ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಮೂರು ಅಧ್ಯಯನ ಒಳಗೊಂಡ L B A ಘಟಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಯಾವ್ದ್ಯಾವುದು ಮೂರು ಲೆಸನು ಅಂತ ಹೇಳಿದ್ರೆ, ಮೊದಲನೇದಾಗಿ ಪಾಶ್ಚಾತ್ಯ ಧರ್ಮಗಳು, ನಮ್ಮ ಸಂವಿಧಾನ ಹಾಗೂ ಕುಟುಂಬ. ಈ ಮೂರು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಮಯ ನಲವತ್ತು ನಿಮಿಷ ಸಿಗುತ್ತೆ ಮಕ್ಕಳ. ಇದರ ಒಟ್ಟು ಅಂಕಗಳು ಇಪ್ಪತ್ತು. ನೆಕ್ಸ್ಟು ಫಸ್ಟ್ ಹೆಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಎರಡು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಸರಿಯಾದ ಉತ್ತರ ಬರೆದ್ರೆ ಎರಡು ಅಂಕಗಳು ಸಿಗುತ್ತೆ ಮಕ್ಕಳ. ನೋಡಿ, ಪ್ರಶ್ನೆ ಒಂದರಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಉತ್ತರಾಧಿಕಾರಿಗಳನ್ನು ಹೀಗೆ ಕರೆಯಲಾಗುತ್ತದೆ. ಆಯ್ಕೆಗಳು ಪೋಪ್, ಖಲೀಫರು, ಸುಲ್ತಾನ್ ಹಾಗೂ ಬಿಷಪ್. ನೆಕ್ಸ್ಟು ಪ್ರಶ್ನೆ ಎರಡರಲ್ಲಿ ಭಾರತ ತನ್ನ ಆಂತರಿಕ ನೀತಿ ಮತ್ತು ವಿದೇಶಾಂಗ ನೀತಿಯನ್ನು ಬೇರೆ ರಾಷ್ಟ್ರಗಳ ಒತ್ತಡಕ್ಕೆ ಒಳಗಾಗದೆ ಸ್ವತಂತ್ರವಾಗಿ ರಚಿಸುತ್ತದೆ. ಸಂವಿಧಾನದ ಪ್ರಸ್ತಾವನೆಯಲ್ಲಿರುವ ಈ ಅಂಶ. ಆಯ್ಕೆಗಳು ಜಾತ್ಯತೀತತೆ, ಸಾರ್ವಭೌಮತ್ವ, ಸಮಾಜವಾದ ಹಾಗೂ ಪ್ರಜಾಸತ್ತಾತ್ಮಕತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಎರಡು ಪ್ರಶ್ನೆಗಳು ಒಂದು ಅಂಕದಂತಿರುತ್ತೆ ಮಕ್ಕಳ. ಪ್ರಶ್ನೆ ಮೂರು, ಜಾತ್ಯತೀತತೆ ಎಂದರೇನು? ಪ್ರಶ್ನೆ ನಾಲ್ಕು, ಕೇಂದ್ರ ಕುಟುಂಬವನ್ನು ಅರ್ಥೈಸಿ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿ ಮೂರು ಪ್ರಶ್ನೆ ಎರಡು ಅಂಕದಂತೆ ಒಟ್ಟು ಆರು ಅಂಕಗಳು ಪಡೆಯುವಂಥ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ ಐದು, ಇಸ್ಲಾಂ ಧರ್ಮದ ಐದು ಪ್ರಮುಖ ಆಚರಣೆಗಳು ಯಾವುವು? ನೆಕ್ಸ್ಟು ಪ್ರಶ್ನೆ ಆರು, ಭಾರತದ ಸಂವಿಧಾನವನ್ನು ಭಾಗಶಃ ನಮ್ಯ ಮತ್ತು ಭಾಗಶಃ ಅನಮ್ಯ ಎಂದು ಏಕೆ ಕರೆಯಲಾಗುತ್ತದೆ? ಪ್ರಶ್ನೆ ಏಳು, ಕುಟುಂಬ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು ಯಾವುವು? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆ ಮೂರು ಅಂಕದಂತೆ ಒಟ್ಟು ಆರು ಅಂಕಗಳನ್ನ ಪಡೆಯುವಂಥ ಅವಕಾಶ ಇರುತ್ತೆ. ಪ್ರಶ್ನೆ ಎಂಟು, ಯಹೂದಿ ಧರ್ಮದ ನಿಯಮಗಳನ್ನು ಪಟ್ಟಿ ಮಾಡಿರಿ. ಪ್ರಶ್ನೆ ಒಂಬತ್ತು, ಆಧುನಿಕ ಕಾಲದಲ್ಲಿ ವಿಭಕ್ತ ಕುಟುಂಬಗಳ ಸಂಖ್ಯೆ ಹೆಚ್ಚಾಗಲು ಕಾರಣಗಳೇನು? ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು ಪ್ರಶ್ನೆ ಇರುತ್ತೆ ನಾಲ್ಕು ಅಂಕದಂತೆ. ಪ್ರಶ್ನೆ ಹತ್ತು, ಭಾರತದ ಸಂವಿಧಾನದ ಲಕ್ಷಣಗಳನ್ನು ತಿಳಿಸಿ.
ಮಕ್ಕಳ, ಇಲ್ಲಿಗೆ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಮೂರು ಅಧ್ಯಾಯಗಳಿಗೆ ಸಂಬಂಧಪಟ್ಟಂತಹ L B A ಘಟಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನ್ಗೆ ಬಂದರೆ ಪಕ್ಕದಲ್ಲಿ ಹೈಪ್ ಅನ್ನೋ ಬಟನ್ ಸಹ ಇದೆ, ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ಬೇರೆ ವಿದ್ಯಾರ್ಥಿಗಳು ನಿಮ್ಮ ಹಾಗೆ ಈ ವಿಡಿಯೋ ನೋಡೋದಕ್ಕೆ ಅನುಕೂಲ ಆಗುತ್ತೆ ಮಕ್ಕಳ. Thank you, thank you for watching. Bye bye.